ಈ ವರ್ಷ ನಾವು ಎಕ್ಸಿಬಿಷನ್ಗೆ ಬ್ಯಾಕ್ ಗೇಟ್ ಇಂದ ಹೋದ್ವಿ. ಎಂ ಜಿ ರೋಡ್ ನಲ್ಲಿ ಇರೋ ಬ್ಯಾಕ್ ಗೇಟು ಇದು ಮಾಲ್ ಆಫ್ Mysore ಎದುರುಗಡೆ ಬರುತ್ತೆ. ಇದು ಯಾಕೆ ನಾವು ಈ ವರ್ಷ ಬ್ಯಾಕ್ ಗೇಟ್ ಇಂದ ಹೋದ್ವಿ, ಫ್ರಂಟ್ ಗೇಟ್ ಇಂದ ಯಾಕೆ ಹೋಗಿಲ್ಲ ಅನ್ನೋದಕ್ಕೆ ಒಂದು ಕಾರಣ ಇದೆ. ಬ್ಯಾಕ್ ಗೇಟ್ ಇಂದನೂ ಕೂಡ ಟಿಕೆಟ್ ತಗೊಂಡು ಒಳಗಡೆಗೆ ಎಂಟ್ರಿ ಆಗಬಹುದು. ನಾನು ಯಾಕೆ ಬ್ಯಾಕ್ ಗೇಟ್ ಇಂದ ಹೋದೆ ಅಂತ ಅಂದ್ರೆ, ನಾನು ನೋಡೋದಕ್ಕೆ ಅಂತ ಹೋಗಿದ್ದು ಅದು ಬ್ಯಾಕ್ ಗೇಟ್ಗೆ ಹತ್ರದಲ್ಲೇ ಇತ್ತು. ಕಾರಣಾಂತರದಿಂದ ನಾನು ಈ ವಿಡಿಯೋನ ಸ್ವಲ್ಪ ಲೇಟ್ ಆಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರು ಮಿಸ್ ಮಾಡ್ಕೊಳ್ದೆ ದಯವಿಟ್ಟು ಈ ವಿಡಿಯೋನ ನೋಡಿ, ನಿಮ್ಗೂ ಖುಷಿ ಆಗುತ್ತೆ. ನಾನು ಇಲ್ಲಿ ನೋಡಕ್ ಬಂದಿರೋದು ಸರ್ಕಾರಿ ಇಲಾಖೆಗಳ ಕೆಲವೊಂದು ಮಳಿಗೆಗಳು. ನಂದಿನಿ ಮೆಗಾ ಡೈರಿ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಮಹಿಳಾ ಸಬಲೀಕರಣ, ಪ್ರವಾಸೋದ್ಯಮ ಇಲಾಖೆ, ಕೈಮಗ್ಗ ಮತ್ತು ಜವಳಿ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಸರ್ಕಾರಿ ಶಾಲಾ ಆವರಣ, ಜಲಸಂಪನ್ಮೂಲ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ. ಬೆಂಕಿಯ ಅವಘಡಕ್ಕೆ ಸಿಲುಕಿ ನಶಿಸಿ ಹೋದ ಅಂದಿನ ಮೈಸೂರು ಅರಮನೆ, ವಿಜಯನಗರ ಸಾಮ್ರಾಜ್ಯದ ಮೈಸೂರು ಅರಸರ ಸಿಂಹಾಸನ, ಚನ್ನಪಟ್ಟಣದ ಗೊಂಬೆಗಳು, ಇನ್ನೂ ಅನೇಕ ಹೀಗೆ ತುಂಬಾನೇ ಮಳಿಗೆಗಳಿದಾವೆ. ಯಾರೂ ಎಲ್ಲೂ ಮಿಸ್ ಮಾಡದೆ, ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಯಾರು ಈ ವರ್ಷ ಎಕ್ಸಿಬಿಷನ್ನ ಮಿಸ್ ಮಾಡ್ಕೊಂಡಿದ್ದಾರೋ ಅವರು ಈ ವಿಡಿಯೋನ ನೋಡಿದ್ರೆ ತುಂಬಾನೇ ಖುಷಿ ಪಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಬನ್ನಿ, ಈ ವಿಡಿಯೋ ನಿಮ್ಗಾಗಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನು ನೋಡಿದ್ದು ಮೈಸೂರು ಡೈರಿ ನಂದಿನಿ ಪ್ರಾಡಕ್ಟ್ಸ್. ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಒಕ್ಕೂಟ ನಂದಿನಿ ಬ್ರ್ಯಾಂಡ್ ಮೂಲಕ ಸಂಸ್ಕರಿಸಿದ ಹಾಲು, ಮೊಸರು, ಪೇಡ, ಪನ್ನೀರ್, Mysore ಪಾಕ್ ಮುಂತಾದ ಉತ್ಪನ್ನಗಳನ್ನ ಮಾರಾಟ ಮಾಡುತ್ತಿದೆ. ಭಾರತದಲ್ಲಿನ ಡೈರಿ ಸಹಕಾರ ಸಂಘಗಳಲ್ಲಿ ಇದು ಎರಡನೇ ದೊಡ್ಡ ಡೈರಿ ಸಹಕಾರಿಯಾಗಿದೆ. ದಕ್ಷಿಣ ಭಾರತದಲ್ಲಿ ಇದು ಸಂಗ್ರಹಣೆ ಮತ್ತು ಮಾರಾಟದ ವಿಷಯದಲ್ಲಿ ಮೊದಲ ಸ್ಥಾನದಲ್ಲಿದೆ ಕೂಡ. ಇದು ಪ್ರಾಥಮಿಕ ಡೈರಿ ಸಹಕಾರ ಸಂಘಗಳಿಂದ ಹಾಲುಗಳನ್ನು ಸಂಗ್ರಹಿಸಿ ಕರ್ನಾಟಕದಲ್ಲಿನ ವಿವಿಧ ಪಟ್ಟಣಗಳು, ಗ್ರಾಮೀಣ ಮಾರುಕಟ್ಟೆಗಳಲ್ಲಿನ ಗ್ರಾಹಕರಿಗೆ ಹಾಲನ್ನು ವಿತರಿಸುತ್ತೆ. ಈ ಡೈರಿಯು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಗ್ರಾಮ ಮಟ್ಟ ಡೈರಿ ಸಹಕಾರಿ ಸಂಸ್ಥೆಗಳ ಸಹಯೋಗದೊಂದಿಗೆ ಪ್ರಾರಂಭಿಸಲಾಯಿತು. ಮತ್ತೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಈ ಸಂಘಟನೆಯನ್ನ ಕೆ ಎಂ ಎಫ್ ಎಂದು ಮರುನಾಮಕರಣ ಮಾಡಲಾಯಿತು. ಇದಾದ ನಂತರ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯಿಂದ ಮಾಡಿದಂತಹ ಒಂದು ಮಳಿಗೆ. ಈ ಮಳಿಗೆ ಒಳಗಡೆ ಹೋದಾಗ ಇಲ್ಲಿ ನಾವು ನೋಡಿದ್ದು ಸರ್ಕಾರದ ಯೋಜನೆಗಳ ಬಗ್ಗೆಯಾಗಿತ್ತು. ಅವುಗಳಲ್ಲಿ ಭಾಗ್ಯದ ಬೆಳಕು, ಗೃಹ ಜ್ಯೋತಿ ಯೋಜನೆ, ಹಸಿವು ಮುಕ್ತ ಯೋಜನೆ, ಅನ್ನಭಾಗ್ಯ, ಸಬಲೀಕರಣದತ್ತ ಮಹಿಳೆಯರ ಪಯಣ ಈ ಸ್ಲೋಗನ್ನೊಂದಿಗೆ ಶಕ್ತಿ ಯೋಜನೆ. ಇದಿಷ್ಟು ಈ ಮಳಿಗೆಯಲ್ಲಿದ್ದಿದ್ದು. ನಂತರ ನೋಡಿದ್ದು ಕರ್ನಾಟಕ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಯಿಂದ ಮಾಡಿದ್ದಂಥದ್ದು. ಇಲ್ಲಂತೂ ಜನಗಳನ್ನ ತುಂಬಾ ಅಟ್ರಾಕ್ಟ್ ಮಾಡ್ತಾ ಇತ್ತು ಎಂಟ್ರೆನ್ಸ್ನಲ್ಲೇ. ಇದನ್ನೆಲ್ಲ ನೋಡ್ತಾ ಇದ್ರೆ ಮುಂದಕ್ಕೆ ಹೋಗೋದಿಕ್ಕೆ ಮನ್ಸು ಬರ್ತಾ ಇರ್ಲಿಲ್ಲ. ಇದನ್ನೇ ಎಲ್ಲರೂ ನೋಡ್ತಾ ನಿಂತ್ಕೊಂಡ್ಬಿಡ್ತಾ ಇದ್ರು.
ಈಗ ನಾವು ಹೋಗಿದ್ದು ಕೈಮಗ್ಗ ಮತ್ತು ಜವಳಿ ಇಲಾಖೆಯ ಮಳಿಗೆಗಳಿಗೆ. ಈ ಎಕ್ಸಿಬಿಷನ್ ಬಂದವರಂತೂ ಈ ಮಳಿಗೆನ ಯಾರೂ ಮಿಸ್ ಮಾಡ್ಕೊಂಡಿರಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಇದು ಸ್ಯಾರೀಸ್ ಇರೋ ಮಳಿಗೆ ಅಲ್ವಾ, ಹಾಗಾಗಿ ಎಲ್ಲ ಹೆಂಗಸರು ಹೋಗೇ ಹೋಗಿರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಒಳಗಡೆ ಹೋಗ್ತಿದ್ದಾಗೇನೆ ಮೊದಲನೇ ಮಳಿಗೆನೆ ನಮ್ಮ ಮೈಸೂರಿನ ಜೇಸಸ್ ಹರ್ಬನ್ ಹಾತ್ ಅವ್ರು ಇಟ್ಟಿದಂಥ ಮಳಿಗೆ ಆಗಿತ್ತು. ಇದನ್ನ ನೋಡಿ ನನಗೆ ತುಂಬಾನೇ ಖುಷಿ ಆಯಿತು. ನಂತರ ಬೆಂಗಳೂರಿನ ಕಾವೇರಿ ಹ್ಯಾಂಡ್ಲೂಮ್ಸು, ಸಂಪಂಗಿ ರಾಮನಗರ ಬೆಂಗಳೂರು ಅಂತೆ ಇಲ್ಲಿಂದ ಇಟ್ಟಿರುವಂಥ ಮಳಿಗೆ ಆಗಿತ್ತಿದು. ಕೈಮಗ್ಗದ ಸೀರೆ ಬೆಲೆ ದುಬಾರಿ ನಿಜ, ಆದ್ರೆ ಸೀರೆಯ ಅದ್ದೂರಿತನ, ಜರಿಯ ಶುದ್ಧತೆಯ ದೃಷ್ಟಿಯಿಂದ ನೋಡಿದ್ರೆ ದುಬಾರಿ ಅನ್ಸಲ್ಲ. ಕೈಮಗ್ಗದ ಸೀರೆಯ ಪ್ರತಿ ಎಳೆಯಲ್ಲೂ ಇಡೀ ಕುಟುಂಬದ ಶ್ರಮ ಇರುತ್ತೆ. ಆ ಧನ್ಯತೆ ಸೀರೆ ಕೊಂಡವರಿಗೂ ಸಹ ಸಿಗುತ್ತೆ. ಶುದ್ಧತೆ ಮತ್ತು ಬಾಳಿಕೆಯ ದೃಷ್ಟಿಯಿಂದ ನೋಡಿದ್ರೆ ಕೈಮಗ್ಗದ ಸೀರೆಯೇ ಮೇಲು. ಕೈಮಗ್ಗದ ಒಂದು ಸೀರೆನ ನೇಯಲು ನಾಲ್ಕು ಮಂದಿ ಇರೋ ಕುಟುಂಬ ಇಡೀ ದಿನ ಕೆಲಸ ಮಾಡಬೇಕಾಗತ್ತೆ. ಇಡೀ ದಿನ ಇಡೀ ಕುಟುಂಬ ಕಷ್ಟಪಟ್ಟು ಒಂದು ಸ್ಯಾರಿನ ನೇಯ್ಗೆ ಮಾಡಿ ನಮಗೆ ತಲುಪಿಸ್ತಾರೆ ಅಲ್ವಾ. ಇವ್ರಿಗಾಗಿ ನಾವೇನಾದರೂ ಒಂದು ಸಹಾಯ ಮಾಡಲೇಬೇಕು. ದಯವಿಟ್ಟು ಎಲ್ಲರೂ ಅಟ್ಲೀಸ್ಟ್ ಒಂದು ಕೈಮಗ್ಗದ ಸೀರೆನಾದ್ರು ಕೊಂಡ್ಕೊಂಡ್ರೆ ಇಡೀ ಕುಟುಂಬಕ್ಕೆ ನಾವು ಏನೋ ಒಂದು ಸಣ್ಣ ಸಹಾಯ ಮಾಡ್ದಂತಾಗತ್ತೆ ಅಲ್ವಾ. ಇದಾದ ನಂತರ ನಾವು ಮುಂದೆ ಹೋಗಿ ನೋಡಿದಾಗ ಅಲ್ಲಿ ಇದ್ದಿದ್ದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಳಿಗೆಗಳು. ಕರ್ನಾಟಕದ ಅಂದಿನ ಮುಖ್ಯಮಂತ್ರಿ ದಿವಂಗತ ಕೆಂಗಲ್ ಹನುಮಂತಯ್ಯನವರು ಕನ್ನಡ ಸಾಹಿತ್ಯ ಸಂಸ್ಕೃತಿಯ ಪುರೋಭಿವೃದ್ಧಿಗಾಗಿ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಸಾಹಿತ್ಯ ಮತ್ತು ಸಂಸ್ಕೃತಿ ಅಭಿವೃದ್ಧಿ ಇಲಾಖೆಯನ್ನು ಸ್ಥಾಪಿಸಿದರು. ಈ ಇಲಾಖೆಯ ಮೊಟ್ಟ ಮೊದಲ ನಿರ್ದೇಶಕರು ಪ್ರಸಿದ್ಧ ವಿದ್ವಾಂಸರಾದ ಸಿ ಕೆ ವೆಂಕಟರಾಮಯ್ಯರವರು. ಇಲ್ಲಿ ನೀವು ನೋಡಬಹುದು ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದವರ ಭಾವಚಿತ್ರಗಳು, ಕುವೆಂಪು ಅವರವರಿಂದ ಹಿಡಿದು ಪುನೀತ್ ರಾಜ್ಕುಮಾರ್ ವರೆಗೆ. ಹಾಗೆ ಇಲ್ಲಿ ನೀವು ನೋಡ್ತಿದ್ದೀರಾ ಕನ್ನಡ ನಾಡನ್ನಾಳಿದ ರಾಜಮನೆತನಗಳ ರಾಜ ಲಾಂಛನಗಳು, ಕರ್ನಾಟಕದ ಮೊದಲುಗಳು ಇನ್ನೂ ಅನೇಕ ಇಲ್ಲಿ ಕಂಡು ಬಂದವು. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯವರು ಮಾಡಿದ್ದ ಇಲ್ಲಿ ತುಂಬಾನೇ ಆಕರ್ಷಣೀಯವಾಗಿತ್ತು. ಇಲ್ಲಂತೂ ಒಂದು ಗ್ರಾಮವನ್ನೇ ಸೃಷ್ಟಿ ಮಾಡಿಬಿಟ್ಟಿದ್ರು.
ಗ್ರಾಮದ ಬಸ್ ನಿಲ್ದಾಣ, ಗ್ರಾಮ ಪಂಚಾಯಿತಿ ಕಚೇರಿ, ಹಾಗೆ ಈ ಸರ್ಕಾರಿ ಶಾಲೆ, ಆ ಗ್ರಾಮೀಣದ ಗ್ರಂಥಾಲಯ, ಶುದ್ಧ ಕುಡಿಯುವ ನೀರಿನ ಘಟಕ, ಮತ್ತೆ ಅಂಚೆ ಕಚೇರಿ, ಇದನ್ನೆಲ್ಲ ನೇರವಾಗಿ ನೋಡ್ತಾ ಇದ್ರೆ ನನಗೆ ಒಂದು ಗ್ರಾಮೀಣ ಪ್ರದೇಶದಲ್ಲೇ ಇದೀನೇನೋ ಅನ್ನೋಷ್ಟು ನನಗೆ ಭಾವನೆ ಉಂಟಾಗ್ತಾ ಇತ್ತು. ಶಾಲೆ ಮಕ್ಕಳ ಆಟದ ಮೈದಾನ, ಈ ಸಂಜೀವಿನಿ ಸ್ಟೋರು, ಇದನ್ನೆಲ್ಲ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗ್ತಾ ಇತ್ತು ಗೊತ್ತಾ. ನನ್ನ ಶಾಲಾ ಜೀವನ, ಬಾಲ್ಯದ ಜೀವನ ತುಂಬಾ ನೆನಪಾಯ್ತು. ಈ ಬುಟ್ಟಿ ಎಣಿತಾ ಇರೋದು, ಹಾಗೇನೆ ಇಲ್ಲಿ ಮಡಕೆ ಮಾಡ್ತಾ ಇರೋದು, ಕುಂಬಾರರು ಮಡಕೆ ಮಾಡ್ತಾ ಇರೋದು, ಇಲ್ಲಿ ತಾತ ಮೊಮ್ಮಕ್ಕಳ ಜೊತೆ ರೋಡ್ನಲ್ಲಿ ನಡ್ಕೊಂಡ್ ಬರ್ತಾ ಇರೋದು, ಇದನ್ನೆಲ್ಲ ನೋಡ್ತಾ ಇದ್ರೆ ನಾನು ನಿಜವಾಗ್ಲೂ ರಿಯಲ್ ಆಗೇ ಇರೋ ಥರ ಎಷ್ಟು ಖುಷಿ ಆಗ್ತಿದೆ ನನಗೆ ಅಂದರೆ ನನಗೆ ಹೇಳ್ಕೊಳಕ್ಕಾಗ್ತಾ ಇಲ್ಲ, ಅಷ್ಟು ನ್ಯಾಚುರಲ್ ಆಗಿದೆ ಅಂತ ಹೇಳಿ ನನಗೆ ತುಂಬಾ ಖುಷಿ ಆಗ್ತಾ ಇತ್ತು ಇದನ್ನು ನೋಡಿಬಿಟ್ಟು ನನಗೆ. ಇದು ಜಲಸಂಪನ್ಮೂಲ ಇಲಾಖೆಯವ್ರು ಮಾಡಿರೋದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಇದನ್ನೆಲ್ಲ ನಮ್ಮ ಕಣ್ಣಿಂದಾನೇ ಡೈರೆಕ್ಟಾಗಿ ಬಂದು ನೋಡಬೇಕು, ಆವಾಗಲೇ ಇದ್ರದ್ದು ಎಫೆಕ್ಟು ನಿಮಗೆ ಗೊತ್ತಾಗೋದು. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಂಟ್ರೆನ್ಸಲ್ಲೇ ಮಾಡಿದ್ದ ನಮ್ಮ ಕೆ ಆರ್ ಎಸ್ ಡ್ಯಾಮ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿಂದ ಒಳಗಡೆ ಬಂದರೆ ಇದೆಲ್ಲ ಎಷ್ಟು ನೋಡೋದಕ್ಕೆ ತುಂಬಾ ಎಷ್ಟು ಖುಷಿ ಆಗ್ತಾ ಇತ್ತು ಗೊತ್ತಾ. ನೋಡಿ, ಇಲ್ಲಿ ಗಗನಚುಕ್ಕಿ ಭರಚುಕ್ಕಿ ಜಲಪಾತ ಮಾಡಿದ್ದಾರೆ. ಇದನ್ನು ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ರಿಯಲ್ ಆಗಿ ನಾನು ನೋಡ್ತಾ ಇದ್ದೀನೇನೋ ಅನ್ನೋ ಅಷ್ಟು. Friends ನೋಡಿದ್ರಲ್ಲ, ಇದೆಷ್ಟು ಕರ್ನಾಟಕದ ಸರ್ಕಾರ ಇಲಾಖೆಗಳಲ್ಲಿ ಮಾಡಿದ್ದಂಥ ಒಂದಷ್ಟು ಮಳಿಗೆಗಳು, ಇದನ್ನೆಲ್ಲ ನನಗೆ ತುಂಬಾನೇ ಖುಷಿ ಆಯಿತು.
Friends, ಇದಿಷ್ಟ.
ಇಷ್ಟೇ ಅಲ್ಲ, ಇನ್ನು ಇವತ್ತು ಇದ್ರ ಮುಂದೆ ಹೋದರೆ ಅಲ್ಲಿ ನಮ್ಮ ಮೈಸೂರಿನ ಅರಮನೆ ಮೊದಲು ಇತ್ತಲ್ಲ, ಮರದಿಂದ ಮಾಡಿದಂಥ ಮಹಾ ಒಂದು ಅರಮನೆ, ಅದು ಒಂದು ಅಗ್ನಿಯ ಅನಾಹುತಕ್ಕೆ ಅವಘಡಕ್ಕೆ ಸಿಲುಕಿ ಸುಟ್ಟೋಗಿತ್ತಲ್ವಾ, ಆ ಅರಮನೆನ ಕೂಡ ಇಲ್ಲಿ ಮಾಡಿದ್ರು. ಎಷ್ಟು ಚೆನ್ನಾಗಿತ್ತದು ಅಂದರೆ ನೋಡಿ, ಇಲ್ಲಿ ನಮ್ಮ ಅಕ್ಕ, ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಮಕ್ಕಳು ಈ ಅರಮನೆನ ನೋಡಿ ತುಂಬಾನೇ ಖುಷಿಯಾಗಿ ಒಂದು ಸೆಲ್ಫಿನ ತಗೋತಾ ಇದ್ದಾರೆ. ಬನ್ನಿ ಇದ್ರೊಳಗಡೆ ಹೋಗಿ ಏನೆಲ್ಲ ಮಾಡಿದ್ದಾರೆ ಅನ್ನೋದನ್ನ ಒಂದ್ ರೌಂಡ್ ನೋಡ್ಕೊಂಬರೋಣ.
ಇಲ್ಲಿ ನಾನು ಹೋಗುವಾಗ ಇಲ್ಲಿ ಸಡನ್ ಆಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿದ್ದು ನಮ್ಮ ಕೊಲೀಗ್ ಇವರು ಶಾಂಬಮೂರ್ತಿ ಸರ್. ಇವ್ರು ಎಲ್ಲೂ ಹೋಗೋದಿಲ್ಲ, ನಾನು ಎಲ್ಲಿ ಹೋಗಿದ್ದ ಕೇಳಿಲ್ಲ, ಬಟ್ ಇವ್ರು ಇಲ್ಲಿ ಬಂದಿದ್ರು ಅಂದರೆ ಇದು ಚೆನ್ನಾಗಿದೆ ಅಂತ ಅರ್ಥ. ಯಾಕೆಂದರೆ ಇವರು ಯಾವುದನ್ನು ನೋಡಿದ್ರೂ ಅಳತೆ ಮಾಡಿ ನೋಡ್ತಾರೆ, ಅದು ಚೆನ್ನಾಗಿದ್ದರೆ ಮಾತ್ರ ಅವರು ಖುಷಿ ಪಡೋದು. ಅಂಥವ್ರು ಇಲ್ಲಿಗೆ ಬಂದಿದ್ದಾರೆ ಅಂದರೆ ಇದು ಚೆನ್ನಾಗಿದೆ ಅಂತಲೇ ಅರ್ಥ. ಬನ್ನಿ ಒಳಗಡೆ ಹೋಗಿ ಪ್ಯಾಲೇಸ್ ಒಳಗಡೆ ಏನೆಲ್ಲ ಮಾಡಿದ್ದಾರೆ ಅಂತ ನೋಡ್ಕೊಂಬರೋಣ. ವಾವ್, ಇಲ್ಲಿ ನೋಡಿ, Mysore ಅರಸರ ಸಿಂಹಾಸನ ತರಾನೇ ಮಾಡಿಟ್ಟಿದ್ದಾರೆ. ಐತಿಹಾಸಿಕ ಹಿನ್ನೆಲೆಯ ಪ್ರಕಾರ ಈ ಸಿಂಹಾಸನವು ಮಹಾಭಾರತದ ಕಾಲದಲ್ಲಿ ಪಾಂಡವರಿಗೆ ಸೇರಿದಾಗಿದ್ದು ಹಸ್ತಿನಾಪುರದಲ್ಲಿತ್ತು ಅಂತ ಹೇಳಲಾಗುತ್ತೆ. ತದನಂತರ ಕ್ರಿಸ್ತಶಕ ಸಾವಿರದ ಮುನ್ನೂರ ಮೂವತ್ತ ಆರರಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜರಿಗೆ ಇದು ಸಿಕ್ಕಿ ಒಂದೂವರೆ ಶತಮಾನಕ್ಕೂ ಹೆಚ್ಚು ಕಾಲ ಆನೆಗೊಂದಿಯಲ್ಲಿ ಬಳಸ್ತಿದ್ರು. ಸಾವಿರದ ಆರುನೂರ ಒಂಬತ್ತರಲ್ಲಿ ರಾಜ್ಯಪಾಲ ಶ್ರೀರಂಗರಾಯರು ರಾಜ ಒಡೆಯರವರಿಗೆ ಸಿಂಹಾಸನವನ್ನ ನೀಡ್ತಾರೆ. ಸಾವಿರದ ಆರುನೂರ ಹತ್ತರ ಇಸವಿಯಲ್ಲಿ ರಾಜ ಒಡೆಯರ್ ಸಿಂಹಾಸನವನ್ನ ಏರಿದರು ಮತ್ತು ದಸರಾ ಮಹೋತ್ಸವವನ್ನ ಕೂಡ ಉದ್ಘಾಟಿಸಿದರು ಅಂತ ಶಿಲಾಶಾಸನದ ಪುರಾವೆಗಳು ತೋರಿಸುತ್ತವೆ. ಈಗ ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಸರ್ಕಾರದ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಯಮಿತದಿಂದ ತಯಾರಾಗುವಂತ ಸಾಬೂನಿನ ಒಂದು ಬ್ರ್ಯಾಂಡ್. ಗಂಧದೆಣ್ಣೆಯಿಂದ ತಯಾರಿಸಲಾಗುವ ಜಗತ್ತಿನ ಏಕೈಕ ಸಾಬೂನು ಅಂತ ಪ್ರಸಿದ್ಧಿಯಾಗಿದೆ. ಇದು ಸಾವಿರದ ಒಂಬೈನೂರ ಹದಿನಾರಿಂದ ತಯಾರಾಗ್ತಿದೆ. ಆಗಿನ ಮೈಸೂರು ಸಂಸ್ಥಾನದ ರಾಜರಾಗಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರು ಬೆಂಗಳೂರಿನಲ್ಲಿ ಈ ಸರ್ಕಾರಿ ಸೋಪ್ ಫ್ಯಾಕ್ಟರಿನ ಸ್ಥಾಪನೆ ಮಾಡಿದ್ರು.
Mysore sandal soap hundred percent ಶುದ್ಧ ನೈಸರ್ಗಿಕ ಶ್ರೀಗಂಧದ ಎಣ್ಣೆಯಿಂದ ತಯಾರು ಮಾಡಿರುವಂತಹ ವಿಶ್ವದ ಏಕೈಕ ಸೋಪ್. ಮೈಸೂರಿನ ಶ್ರೀಗಂಧದ ಎಣ್ಣೆಯನ್ನ ಅದರ ವಿಶೇಷ ಪರಿಮಳ ಮತ್ತು ಸ್ಥಿರವಾದ ಗುಣಮಟ್ಟಕ್ಕಾಗಿ ಲಿಕ್ವಿಡ್ ಗೋಲ್ಡ್ ಅಂತಾನೆ ಕನ್ಸಿಡರ್ ಮಾಡಲಾಗುತ್ತದೆ. ಇಷ್ಟೆಲ್ಲ ಸ್ಪೆಷಾಲಿಟಿ ಇರುವಂತಹ Mysore ಸ್ಯಾಂಡಲ್ ಆಯಿಲ್ ಅನ್ನ ಭಾರತದ ಫ್ರೇಗ್ರೆಂಟ್ ಅಂಬಾಸಿಡರ್ ಅಂತ ಕರೆಯಲ್ಪಟ್ಟಿದೆ.
ಇಲ್ಲಿ ತಯಾರಾಗಿರುವಂಥ ಸಾಬೂನು, ಅಗರಬತ್ತಿ, ಪೌಡರು, ಶ್ರೀಗಂಧದ ಎಣ್ಣೆ, ಶ್ರೀಗಂಧದ ಕೊರಡು, ಹೀಗೆ ಎಲ್ಲ ಉತ್ಪನ್ನಗಳನ್ನು ಇಲ್ಲಿ ಇರಿಸಿದ್ರು.
ಇಷ್ಟೇ ಅಲ್ಲ, ಮೈಸೂರು ಅರಮನೆಗಳ ನಗರ ಅಂತಾನೂ ಕರೆಯಲ್ಪಡುತ್ತೆ. ನೋಡಿ, ಇಲ್ಲಿ ನೀವು ನೋಡ್ತಾ ಇರೋದು ಜಯಚಾಮರಾಜೇಂದ್ರ ಒಡೆಯರ್ ಅವ್ರ ತಾಯಿ ವಾಸವಿದ್ದ ಅರಮನೆ. ಚಾಮುಂಡಿ ವಿಹಾರ ಸ್ಟೇಡಿಯಂ ಇದೆಯಲ್ಲ, ಅದ್ರ ಹತ್ರ ಇದೆ. ಇದು ಜಗನ್ಮೋಹನ ಪ್ಯಾಲೇಸು, ಎಲ್ಲರಿಗೂ ಗೊತ್ತೇ ಇದೆ ಅಲ್ವಾ? ಇದು ಲೋಕರಂಜನ್ ಮಹಲ್. ಇದು ಯುವರಾಜರುಗಳಿಗೆ ಪಾಠಶಾಲೆಯಾಗಿ ಬಳಸ್ತಿದ್ರಂತೆ. ಅಂದು ರಾಜರ ಬೇಸಿಗೆ ಅರಮನೆ ಆಗಿದ್ದ ಮನೋರಂಜನ್ ಮಹಲು ಇಂದು ಟೆರಿಷಿಯನ್ ಕಾಲೇಜ್ ಆಗಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಂಗಿ ರಾಣಿ ಚೆಲುವಾಂಬಮ್ಮಣಿಯವರಿಗಾಗಿ ಇದನ್ನ ನಿರ್ಮಿಸಲಾಯಿತು ಸಾವಿರದ ಒಂಬೈನೂರ ಹತ್ತು ಹನ್ನೊಂದರಲ್ಲಿ ಅಂತ ಹೇಳಲಾಗತ್ತೆ. ಇದು ಮೈಸೂರಿನ ಅತ್ಯಾಕರ್ಷಕವಾದ ಅರಮನೆಗಳಲ್ಲೊಂದು ಅಂತ ಹೇಳ್ತಾರೆ. ಲಲಿತ್ ಮಹಲ್ ಈ ಕಟ್ಟಡ ಮೈಸೂರು ಮಹಾರಾಜರ ಮುಖ್ಯ ಅತಿಥಿಗಳ ವಾಸಕ್ಕಾಗಿ ನಿರ್ಮಿಸಲಾಯಿತು. ಇದು ಮೈಸೂರಿನ ಎರಡನೇ ಅತಿ ದೊಡ್ಡ ಅರಮನೆಯಾಗಿದೆ. ಚಿತ್ತರಂಜನ್ ಮಹಲ್ ಇದು ತಮ್ಮ ತಂಗಿಗಾಗಿ ಮೈಸೂರು ಮಹಾರಾಜರು ನಿರ್ಮಾಣ ಮಾಡಿದ್ದು ಸಾವಿರದ ಒಂಬೈನೂರ ಹದಿನಾರರಲ್ಲಿ. ಇದು ಹುಣಸೂರು ರಸ್ತೆಯಲ್ಲಿದ್ದು ಈಗ ಇದು ಪ್ರೀಮಿಯರ್ ಸ್ಟುಡಿಯೋ ಅನ್ನೋ ಚಲನಚಿತ್ರ ಕಂಪನಿಯ ಪ್ರಧಾನ ಕಚೇರಿಯಾಗಿ ಪರಿವರ್ತಿಸಲಾಯಿತು. ಪ್ರಸಿದ್ಧ ಟಿವಿ ಧಾರಾವಾಹಿ the sports of Tipu Sultan, ಸಿಂಹಾದ್ರಿಯ ಸಿಂಹ ಕನ್ನಡ ಚಿತ್ರ ಸೇರಿದಂತೆ ಅನೇಕ ಚಿತ್ರಗಳನ್ನು ಇಲ್ಲಿ ಚಿತ್ರೀಕರಿಸಲಾಗಿದೆ. ಇದು ಚಾಮುಂಡಿ ಬೆಟ್ಟದ ಮೇಲಿನ ತುದಿಯಲ್ಲಿರುವ ರಾಜೇಂದ್ರ ವಿಲಾಸ ಅರಮನೆ. ಚಾಮುಂಡಿ ಬೆಟ್ಟದ ಕೆಳಗಡೆ ಇರೋ ಮೈಸೂರಿನಿಂದ ನಾವು ಬೆಟ್ಟದ ಮೇಲೆ ನೋಡಿದಾಗ ಚಾಮುಂಡೇಶ್ವರಿ ದೇವಸ್ಥಾನದ ಗೋಪುರ ಜೊತೆಗೆ ಈ ಅಂಬಾವಿಲಾಸ ಅರಮನೆ ಕೂಡ ಕಾಣಬಹುದು. ಜಯಲಕ್ಷ್ಮಿ ವಿಲಾಸ ಅರಮನೆ ಇದು ನಾಲ್ವಡಿ ಕೃಷ್ಣರಾಜ ಒಡೆಯರವರು ತಮ್ಮ ತಂಗಿ ಜಯಲಕ್ಷ್ಮಮ್ಮಣಿ ಅವರಿಗಾಗಿ ನಾ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಕಟ್ಸ್ಕೊಟ್ಟಿದ್ದು. ಇದನ್ನು ಮಾನಸ ಗಂಗೋತ್ರಿ ಜನಪದ ವಸ್ತು ಸಂಗ್ರಹಾಲಯವಾಗಿ ಪರಿವರ್ತ ಆಗಿದೆ ಈಗ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಮೈಸೂರಿನ ಏಳು ವಿಶೇಷತೆಗಳು. ಒಂದು ಮೈಸೂರಿನ ವೀಳ್ಯದೆಲೆ ಆಗ್ಬೋದು, ಮೈಸೂರು ಮಲ್ಲಿಗೆ ಆಗ್ಬೋದು, ಮೈಸೂರು ಶ್ರೀಗಂಧದ ಎಣ್ಣೆ ಆಗ್ಬೋದು. ಈ ಥರ ಮೈಸೂರಲ್ಲಿ ಏನು ಏಳು ವಿಶೇಷಗಳಿವೆ ಅದ್ರ ಬಗ್ಗೆ ಇಲ್ಲಿ ಹಾಕಿದ್ರು.
ಇವಾಗ ನೋಡ್ತಾ ಇದ್ದೀರಾ ಚನ್ನಪಟ್ಟಣದ ಗೊಂಬೆಗಳು. ಇದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ತುಂಬಾನೇ ಅತ್ಯುನ್ನತ ಹೆಸರುವಾಸಿಯಾಗಿದೆ. ಚನ್ನಪಟ್ಟಣದಲ್ಲಿ ಮರದಿಂದ ತಯಾರಿಸಲಾಗುವ ವಿಶಿಷ್ಟ ಗೊಂಬೆಗಳು, ಬಣ್ಣ ಬಣ್ಣದ ಗೊಂಬೆಗಳು, ವಿಶಿಷ್ಟ ಕೆತ್ತನೆ, ಆಕರ್ಷಕ ಬಣ್ಣ ವಿನ್ಯಾಸಗಳಿಂದ ಇದು ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ನಲ್ಲಿ ಒಂದು ಭೌಗೋಳಿಕ ವಿಶೇಷತೆ ಅಂತ ಕರ್ನಾಟಕ ಸರ್ಕಾರದಿಂದ ನೋಂದಾಯಿಸಲ್ಪಟ್ಟಿದೆ. ಈ ಗೊಂಬೆಗಳನ್ನ ಆಲೆ ಮರದಿಂದ ತಯಾರಿಸಲಾಗತ್ತಂತೆ. ಟಿಪ್ಪು ಸುಲ್ತಾನ್ ಕಾಲದಿಂದಲೂ ಈ ಗೊಂಬೆಗಳ ಉದ್ಯಮ ಬೆಳೆದು ಬಂದಿದೆ ಅಂತ ಹೇಳಲಾಗತ್ತೆ. ಸ್ಕೂಲ್ ಬಾಬಾ ಸಾಹೇಬ್ ಮಿಯಾ ಈ ಗೊಂಬೆಗಳ ಪಿತಾಮಹ ಅಂತ ಕೂಡ ಹೇಳಲಾಗತ್ತೆ. ಇವರು ಈ ಗೊಂಬೆಗಳ ತಯಾರಿಕೆಯಲ್ಲಿ ಜಪಾನಿನ ತಂತ್ರಜ್ಞಾನವನ್ನ ಅಳವಡಿಸಿಕೊಂಡ್ರು ಅಂತ ಹೇಳಲಾಗುತ್ತೆ. ಈ ಗೊಂಬೆಗಳು ಮಕ್ಕಳ ಆಟಿಕೆಯಾಗಿ ಬಳಕೆ ಆಗೋದ್ರಿಂದ ಸುರಕ್ಷತೆಗಾಗಿ ಸಸ್ಯಜನ್ಯ ಬಣ್ಣಗಳನ್ನ ಮಾತ್ರ ಬಳಸಲಾಗತ್ತೆ. Friends ನೋಡಿ, ನಮ್ಮ ಮೈಸೂರಿನ ದಸರಾ ವಸ್ತು ಪ್ರದರ್ಶನದಲ್ಲಿ ತುಂಬಾ ವರ್ಷಗಳಿಂದನೂ ಕೂಡ ಆಕರ್ಷಕವಾದ ಆಟ ಅಂದ್ರೆ ಇದೇನೆ. ಎಲ್ಲ ಮಕ್ಕಳು ಕೂಡ ಇದ್ರ ಮೇಲೆ ಒಂದ್ ರೌಂಡಾರು ಹೋಗ್ಲೇ ಬರಬೇಕು ಅನ್ನೋದೊಂದು ಮನ್ಸಿಟ್ಕೊಂಡಿರ್ತಾರೆ. ಈ ವ ಈ ಎಕ್ಸಿಬಿಷನ್ನಲ್ಲಿ ಇದೇ ಒಂದು ಆಕರ್ಷಕ ಆಟ ಆಗಿದೆ. Friends, ಇದಿಷ್ಟು ಈ ವರ್ಷ ದಸರಾ ವಸ್ತು ಪ್ರದರ್ಶನದಲ್ಲಿ ನಾನು ಇಷ್ಟಪಟ್ಟು ನೋಡಿದ್ದು. ನನಗೆ ಇದೆಲ್ಲ ತುಂಬಾ ಇಷ್ಟ ಆಯಿತು. ನಿಮಗೆ ಈ ವಿಡಿಯೋ ಹೇಗನ್ನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.